ಹಾಯ್ ಫ್ರೆಂಡ್ಸ್, ಬನ್ನಿ ಇವಾಗ ಉಂಡಿ ಓಪನ್ ಮಾಡೋಣ. ನೋಡಿ, ಇದೇ ನಾನು ಉಂಡಿ ತಗೊಂಬಂದಿದ್ದು. ಇದು ಎಷ್ಟು, ಇಪ್ಪತ್ತು ರೂಪಾಯಿ ಇರಬೇಕು, ಇಪ್ಪತ್ತು ರೂಪಾಯಿ ಇದು. ವಿಡಿಯೋ ಆನ್ ಆಗಿದೆ ಅಂತ ಅಂದ್ಕೊಂಡು ಸ್ವಲ್ಪ ಕಟ್ ಮಾಡಿಬಿಟ್ಟೆ. ಆಮೇಲೆ ನೋಡಿದ್ರೆ ಅದು ವಿಡಿಯೋನೇ ಆಗ್ತಾ ಇರಲಿಲ್ಲ, ಅದು ಒತ್ತದೇ ಮರ್ತು ಬಿಟ್ಟಿದ್ದೀನಿ ನಾನು. ಫಸ್ಟು ಟ್ರೈಪೋಡ್ಗೆ ಫೋನ್ ಹಾಕ್ಬಿಟ್ಟು ವಿಡಿಯೋಗೆ ಹಾಕ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ, ಮಾತಾಡ್ತಾನೇ ಇದ್ದೀನಿ. ಆಮೇಲೆ ನೋಡಿದ್ರೆ ಅದು ಆನೇ ಮಾಡಿಲ್ಲ. ಅಷ್ಟರಲ್ಲಾಗಲೇ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟೆ, ಇನ್ನೊಂದು ಚೂರಿದೆ. ಅದಕ್ಕೆ ಆಮೇಲೆ ಸರಿ ಅದು ಆನೇ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಆನ್ ಮಾಡಿದೆ. ಇವಾಗ ಫುಲ್ ಓಪನ್ ಮಾಡೋಣ, ಎಷ್ಟು ದುಡ್ಡಿದೆ ಅಂತ ಇವಾಗ ನೋಡೋಣ. ಫುಲ್ ಆಗಿರಲಿಲ್ಲ, ಫುಲ್ ಆಗಿಲ್ಲ. ಆದರೂ ಇವಾಗ ವರಲಕ್ಷ್ಮಿ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ತೆಗಿತಾ ಇದ್ದೀನಿ. ವರಲಕ್ಷ್ಮಿ ಹಬ್ಬದಿಂದ ವರಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ಹಾಕಿದ್ದೆ. ಫುಲ್ ಆಗಿಲ್ಲ, ತುಂಬ ತುಂಬಿಲ್ಲ, ಇನ್ನೂ ಎಷ್ಟೊಂದು ಜಾಗ ಇದೆ. ಆದರೂ ಪರವಾಗಿಲ್ಲ ಅಂತ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಓಪನ್ ಮಾಡೋಣ. ಸ್ಟಾರ್ಟಿಂಗೇ ವಿಡಿಯೋ ಮಾಡ್ದಿರಾ ಕಟ್ ಮಾಡಿಬಿಟ್ಟು ಇವಾಗ ತಿರ್ಗಾ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಬಿತ್ತು, ನಂಗೆ ಹಿಡ್ಕೋಬೇಕು. ಕಟ್ ಮಾಡಿಬಿಟ್ಟೆ ಕಟ್ ಮಾಡಿಬಿಟ್ಟೆ. ಇವಾಗ ಬನ್ನಿ, ಇವಾಗ ಇಲ್ಲಿ ಕೆಳಗಡೆ ನಾನಿವಾಗ ನಾನು ನನ್ನ ರೂಮಲ್ಲಿದ್ದೀನಿ, ಬೆಡ್ ಮೇಲೆ ಹಾಕ್ತೀನಿ. ಇವಾಗ ಹಾಕ್ಬಿಟ್ಟು ಎಷ್ಟಿದೆ ಅಂತ ಇವಾಗ ಕೌಂಟ್ ಮಾಡೋಣ. ಫಸ್ಟ್ ಟೈಮ್ ಫಸ್ಟ್ ಟೈಮ್ ಉಂಡಿಗೆ ದುಡ್ಡು ಹಾಕಿ ತೆಗಿತಾ ಇರೋದು. ಯಾವಾಗೂ ಹಾಕ್ತಾ ಇದ್ದೆ, ಆದರೆ ಒಂದು ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಆದ ತಕ್ಷಣ ವಾಪಸ್ ನಾನೇ ತಗೊಂಡ್ಬಿಡ್ತಾ ಇದ್ದೆ. ಈ ಸತಿನೇ ಒಂದು ಎಂಟೊಂಬತ್ತು ತಿಂಗಳು ವೆಯ್ಟ್ ಮಾಡಿದ್ದೀನಿ ಇದಕ್ಕೋಸ್ಕರ, ವರಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಹಾಕ್ಕೊಂಡು. ಬನ್ನಿ ಇವಾಗ ಕ್ಯಾಮ್ರಾ ಕೆಳಗಡೆ ಮಾಡ್ತೀನಿ, ಇಡ್ಲಿ ಒಯ್ತೀನಿ ಇವಾಗ.
ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಆಗೋಯ್ತು ಅಷ್ಟೇ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಜಗ್ ಥರ. ಇಲ್ಲಿ ಸುಟ್ಬಿಟ್ರೆ ಚೆನ್ನಾಗೈತೆ ಸಿಂಟೆಕ್ಸ್ ಜಗ್. ಓಕೆ ಫ್ರೆಂಡ್ಸ್, ಇವಾಗ ಇದು ಈ ಥರ ಕಟ್ ಮಾಡಾಯಿತು. ಎಷ್ಟು ದುಡ್ಡಿಟ್ಟಿದ್ದೀನಿ, ವಾವ್, ಎಷ್ಟೊಂದಿದೆ, ಎಷ್ಟಿದೆ ಅಂತ ಇವಾಗ ವಿಡಿಯೋ ಮಾಡೋಣ. ಇಲ್ಲಿ ಫೋನ್, ಅಯ್ಯೋ, ಟ್ರೈಪೋಡ್ ಇಟ್ಟರೆ ಬೀಳ್ತೈತೆ ಫ್ರೆಂಡ್ಸ್. ಇದು ಬೆಡ್ ಮೇಲೆ ನಿಂತ್ಕೊಂತ ಇಲ್ಲ, ಏನು ಮಾಡೋದು? ದೊಡ್ಡದು ಇಲ್ಲಿದೆ ನೋಡಿ, ಅದಕ್ಕೆ ಇವಾಗ ಹಾಕಕ್ಕೆ ಟೈಮ್ ಇಲ್ಲ, ಅದಕ್ಕೆ ಇಲ್ಲಿ ಇವಾಗ ನಿಂತ್ಕಂತು. ಬೀಳಿಲ್ಲ ಅಂದರೆ ಸಾಕು, ಹಂಗೆ ಇರ ಹಂಗೆ ಇರ. ಹಾಂ, ಇವಾಗ ಬನ್ನಿ ಒಂದೊಂದೇ ಎಣ್ಸೋಣ. ಇವಾಗ ಜಾಸ್ತಿ ಫೈವ್ ಹಂಡ್ರೆಡೇ ಹಾಕಿದ್ದೀನಿ ಫ್ರೆಂಡ್ಸ್. ಯಾವಾಗ ಯಾವಾಗ ಕಾಸಿತ್ತೋ ಅವಾಗ ಮಾತ್ರ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಇದಕ್ಕೇನು ತಗೊಳ್ಳೋದು ಅಂತ ಗೊತ್ತಿಲ್ಲ, ಎಷ್ಟಿದೆ ಅಂತ ನೋಡ್ಬಿಟ್ಟು ಆಮೇಲೆ ತಗೊಳ್ಳೋಣ. ಎಷ್ಟಿರ್ಬೋದು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲ ಹಾಕಿದ್ರೆ ಉಂಡಿ ತುಂಬೋಗುತ್ತೆ ಅಂತ ಹೇಳ್ಬಿಟ್ಟು ಬರೀ ನೂರು ರೂಪಾಯಿ ಐನೂರು ರೂಪಾಯಿ ನೋಟೆ ಹಾಕಿದ್ದೀನಿ. ಫಸ್ಟ್ ಉಂಡಿ ಇಕ್ಕಿದಾಗ ನೋಡಿ ಇದು ಹಾಕಿದ್ದು ನಾನು ಇಪ್ಪತ್ತು ರೂಪಾಯಿ ಉಂಡಿ ಇಕ್ಕಿದಾಗ ಇಪ್ಪತ್ತು ರೂಪಾಯಿ ಮತ್ತೆ ಇದು ಕಾಯಿನ ಹಾಕಿದ್ದೆ. ಆಮೇಲೆ ನನ್ಗನ್ಸ್ತು ಈ ಇಪ್ಪತ್ತು ರೂಪಾಯಿ ಹಾಕ್ಬಿಟ್ಟು ಈ ಕಾಯಿನ ಹಾಕ್ತಾ ಇದ್ದೆ. ಆವಾಗ ನನ್ಗನ್ಸ್ತು ಬೇಡ, ಇಪ್ಪತ್ತು ರೂಪಾಯಿ ಹಾಕಿದ್ರೆ ಈ ಥರ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಎಲ್ಲ ಹಾಕಿದ್ರೆ ಉಂಡಿ ತುಂಬೋಗ್ಬಿಡುತ್ತೆ, ಆಮೇಲೆ ಎಣಿಸ್ದಾಗ ಕಾಸು ಕಮ್ಮಿ ಇರುತ್ತೆ. ಐನೂರು ರೂಪಾಯಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಜಾಸ್ತಿ ದುಡ್ಡಿದ್ದಾಗ ಮಾತ್ರ ಹಾಕೋಣ, ಇಲ್ಲಾಂದರೆ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಹಾಕಿ ಈ ಥರ ಬರೀ ಐನೂರು ರೂಪಾಯಿ ನೂರು ರೂಪಾಯಿ ಮಾತ್ರ ಹಾಕಿರೋದು. ಅದರಲ್ಲಿ ಇಲ್ಲೊಂದಿದೆ ನೋಡಿ, ಅದರಲ್ಲಿ ಇದೊಂದೇ ಒಂದು ಇನ್ನೂರು ರೂಪಾಯಿ ನೋಟಿದೆ ಅಷ್ಟೆ. ಇದೊಂದು ಇಪ್ಪತ್ತು ರೂಪಾಯಿ ಇದೆ. ಅಯ್ಯೋ ಫ್ರೆಂಡ್ಸ್, ಒಂದೇ ಸತಿ ಇಷ್ಟೊಂದು ಕಾಸು ನೋಡಿ ಫ್ರೆಂಡ್ಸ್, ಮಡಗಿದ್ರೂ ಇರಲ್ಲ. ಈ ಥರ ಒಂದು ಉಂಡಿ ಇಟ್ಕೊಂಡ್ರೆ ಮನೆಯಲ್ಲಿ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಈ ಥರ ತೆಗೆದಾಗ ನಾವೇ ಹಂಗೆ ಇಟ್ಕೊಂತೀವಿ ಅಂದರೆ ಖಾಲಿ ಆಗ್ಬಿಡುತ್ತೆ. ಇವಾಗ ಬನ್ನಿ ಬೇಗ ಬೇಗ ಎಷ್ಟಿದೆ ಅಂತ ನೋಡೋಣ. ಫಸ್ಟ್ ಟೈಮ್ ಇಷ್ಟು ಕಾಸು ಹಾಕಿದ್ದೀನಿ, ಇದರಲ್ಲಿ ಎಷ್ಟಿದೆ ಅಂತ ಗೆಸ್ ಮಾಡಿದ್ರೆ ನನಗೆ ನೀವು ಹೇಳಿ ಎಷ್ಟಿದೆ ಅಂತ ನಾನಿವಾಗ ನೋಡ್ತೀನಿ. ಈ ನೂರು ರೂಪಾಯಿ ಬದಲು ಐನೂರು ರೂಪಾಯಿ ಹಾಕಿದರೆ ಇನ್ನೂ ಎಷ್ಟೊಂದು ಕಾಸು ಇರ್ತಾಯಿತ್ತು. ಆದರೆ ಏನು ಮಾಡೋದು, ಯಾವಾಗ ಯಾವಾಗ ಎಷ್ಟಿರುತ್ತೋ ಅಷ್ಟೇ ಹಾಕಬೇಕು. ಹೆಂಗಾಗಿದೆ ನೋಡಿ. ಈ ಥರ ಉಂಡಿಗೆ ಹಾಕಿದ್ರೆ ಹಿಂಗೆ ಒಂಥರ ಒಂಥರ ಧೂಳು ಧೂಳು ಆಗ್ಬಿಡುತ್ತೆ ಉಂಡಿಗೆ ಹಾಕಿದ್ರೆ ನೋಟೆಲ್ಲ. ಒಂದೇ ಒಂದು ಇನ್ನೂರು ರೂಪಾಯಿದು ಹಾಕಿದ್ದೀನಿ ಯಾವಾಗೋ. ಇದು ಇಪ್ಪ ಇದು ಇಪ್ಪತ್ತು ರೂಪಾಯಿ ಫ್ರೆಂಡ್ಸ್, ಇದು ಇಪ್ಪತ್ತು ರೂಪಾಯಿ, ಇದು ಐದು ರೂಪಾಯಿ, ಇಪ್ಪತ್ತೈದು ರೂಪಾಯಿ. ಇವಾಗ ಎಷ್ಟಿದೆ ಅಂತ ಎಣ್ಸೋಣ ಬನ್ನಿ. ಇಷ್ಟು ದುಡ್ಡು ಹಾಕಿದ್ದೀನಿ ನೋಡಿ. ಸ್ವಲ್ಪ ಸರಿಯಾಗಿ ಇಕ್ಕೋಣ.
ನೋಡಿ ಫ್ರೆಂಡ್ಸ್, ಇಷ್ಟು ಅಯ್ಯೋ ಇಷ್ಟು ದುಡ್ಡು ನಾನೇ ಕೂಡಾಕಿರೋದು ಇದೇ ಒಂದೇ ಒಂದು ಉಂಡಿ ಒಳಗೆ. ಇದು ಉಂಡಿ ತಗೊಂಡು ಬಂದಾಗ ವಿಡಿಯೋ ಮಾಡಿದ್ದೀನಿ ನಿಮಗೆ. ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟಿರೋದು ಅನ್ಸುತ್ತೆ, ಇಷ್ಟೇ ಅಷ್ಟೇ ದುಡ್ಡು ಅದಕ್ಕೆ. ಅದನ್ನು ತಂದಾಗ ಸ್ಟಾರ್ಟಿಂಗ್ ನಾನು ಇದನ್ನ ಹಾಕಿದೆ, ಇಪ್ಪತ್ತು ಇದು ಇಪ್ಪತ್ತು ರೂಪಾಯಿ ಕಾಯಿನು, ಇದು ಐದು ರೂಪಾಯಿ ಕಾಯಿನು. ಆಮೇಲೆ ಇಪ್ಪತ್ತು ರೂಪಾಯಿ ಅಷ್ಟೇ ಇತ್ತು ನನ್ನ ಹತ್ರ, ಆವಾಗ ಇಪ್ಪತ್ತು ರೂಪಾಯಿ ಹಾಕಿದೆ. ಆಮೇಲೆ ನಾನು ಯೋಚನೆ ಮಾಡಿದೆ, ಇಪ್ಪತ್ತು ರೂಪಾಯಿ ಹಾಕಿದ್ಮೇಲೆ ಯೋಚನೆ ಮಾಡಿದೆ, ಇದು ಉಂಡಿ ನೋಡಿದ್ರೆ ಇಷ್ಟೇ ಇಷ್ಟಿದೆ ಆಯಿತಾ. ಈಗ ಇಪ್ಪತ್ತು ರೂಪಾಯಿ ನೋಟು, ಆಮೇಲೆ ಹತ್ತು ರೂಪಾಯಿ, ಐವತ್ತು ರೂಪಾಯಿ ಈ ಥರದ್ದೆಲ್ಲ ಹಾಕ್ಬಿಟ್ರೆ ಉಂಡಿ ಫುಲ್ ಆಗುತ್ತೆ. ಆದರೆ ನಾವು ಲಾಸ್ಟಲ್ಲಿ ಎಣಿಸ್ತೀವಲ್ಲ, ಆವಾಗ ದುಡ್ಡು ಇಷ್ಟೇ ಇಷ್ಟಿರುತ್ತೆ, ನೋಡೋಕೆ ಜಾಸ್ತಿ ಕಾಣಿಸುತ್ತೆ, ಎಣಿಸ್ದಾಗ ಇಷ್ಟೇ ಇಷ್ಟು ದುಡ್ಡಿರುತ್ತೆ. ಅದಕ್ಕೆ ನಾನೇನು ಯೋಚನೆ ಮಾಡಿದೆ, ನೂರು, ಇನ್ನೂರು, ಐನೂರು ಈ ಥರ ಇದ್ದರೆ ಮಾತ್ರ ಹಾಕಬೇಕು, ಇಲ್ಲಾಂದರೆ ಹಾಕೋದು ಬೇಡ, ಯಾವಾಗಿರುತ್ತೋ ಅವಾಗ ಹಾಕೋಣ ಅಂತೇಳಿ ಆವಾಗಲೇ ಇದು ಒಂದೇ ನೋಟ್ ಇಪ್ಪತ್ತು ರೂಪಾಯಿ ಹಾಕಿ ಸ್ಟಾಪ್ ಮಾಡಿದ್ದೀನಿ. ಆಮೇಲಿಂದ ನಾನು ತಿರ್ಗಾ ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಐವತ್ತು ರೂಪಾಯಿ ಎಲ್ಲ ಹಾಕಿಲ್ಲ. ಅವಾಗ ಫಸ್ಟ್ ತಗೊಂಬಂದಾಗ ಈ ಇದನ್ನು ಹಾಕಿದ್ದಿದ್ದು ನಾನು, ಆವಾಗ ನನ್ನ ಬ್ಯಾಗಲ್ಲಿ ಇಷ್ಟೇ ಇತ್ತು. ಇವಾಗ ಇದು ಇಲ್ಲಿ ಇದನ್ನು ಇಲ್ಲಿಡೋಣ. ಇವಾಗ ಇದೆಷ್ಟಿದೆ ಅಂತ ನೋಡೋಣ, ಎಷ್ಟಿದೆ ಅಂತ ನೀವು ಗೆಸ್ ಮಾಡಿ. ಅಪ್ಪ, ಎಷ್ಟು ಖುಷಿ ಆಗುತ್ತೆ ಅಲ್ಲ, ಒಂದು ವರ್ಷದಿಂದ ಉಂಡಿಗೆ ಹಾಕಿ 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 ಲಾಸ್ಟ್ಗೆ ಇಷ್ಟು ದುಡ್ಡು ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಆದರೆ ಒಂಥರ ಬೂಸ್ಟ್ ಬರೋ ಥರ ಆಗ್ಬಿಡುತ್ತೆ ಉಂಡಿಗೆ ಹಾಕ್ತಾ ಇದ್ರೆ. ಬನ್ನಿ ಇವಾಗ ಎಷ್ಟಿದೆ ಅಂತ ಎಣ್ಸೋಣ. ಈ ಫಸ್ಟ್ ನೂರು ರೂಪಾಯಿದಿದೆ ನೋಡೋಣ. ಎರಡು ಸಾವಿರ ಫ್ರೆಂಡ್ಸ್, ಇದು ಇನ್ನೂರು ರೂಪಾಯಿದು ಒಂದೇ ಒಂದು ನೋಟು, ಇದು ಎರಡು ಸಾವಿರ ರೂಪಾಯಿ ಆಯಿತು. ಇನ್ನೂ ತೆಗಿಯೋಕೆ ಇಷ್ಟ ಇರಲಿಲ್ಲ, ಆದರೆ ನಾನು ವರಲಕ್ಷ್ಮಿ ಹಬ್ಬದಿಂದ ವರಲಕ್ಷ್ಮಿ ಹಬ್ಬಕ್ಕೆ ಅಂತಾನೇ ಉಂಡಿ ಇಟ್ಟಿದ್ದೆ. ಇನ್ನೇನು ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ಸರಿ ತೆಗೆದು ಬಿಡೋಣ, ನೆಗ ಈ ಹಬ್ಬ ಆದಮೇಲೆ ಮತ್ತೆ ತಿರ್ಗಾ ಇಡೋಣ ಅಂತ. ಅದು ಎರಡು ಸಾವಿರ ರೂಪಾಯಿ ಇದೆ ಫ್ರೆಂಡ್ಸ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಇದೆರಡು ಹದಿನಾರು ಹದಿನಾರು ಸಾವಿರದ ಇಪ್ಪತ್ತ ಐದು ರೂಪಾಯಿ ಫ್ರೆಂಡ್ಸ್. ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಫ್ರೆಂಡ್ಸ್. ಇದು ಇಪ್ಪತ್ತು, ಇದೈದು ಫ್ರೆಂಡ್ಸ್. ನೋಡಿ, ಒಂದು ವರ್ಷನೂ ಆಗಿಲ್ಲ ಒಂದು, ಯಾಕೆಂದರೆ ಹೋದ ವರಲಕ್ಷ್ಮಿ ಹಬ್ಬದಲ್ಲಿ ಇಕ್ಕಿಲ್ಲ ನಾನು, ಆಮೇಲೆ ಯಾವಾಗೋ ತಂದು ಇಕ್ಕಿದ್ದು. ಹದಿನಾರು ಸಾವಿರದ ಇಪ್ಪತ್ತೈದು ರೂಪಾಯಿ ಇಕ್ಕಿದ್ದೀನಿ. ಕರೆಕ್ಟಾಗಿ ಒಂದು ವರ್ಷ ಆಗಿದ್ರೆ ಇನ್ನೂ ಜಾಸ್ತಿ ಆಗ್ತಾ ಇತ್ತು ಏನೋ. ಓ, ಇಲ್ಲಿ ಡೇಟು ಬರ್ದಿದ್ದೀನಿ ಫ್ರೆಂಡ್ಸ್, ಯಾವಾಗ ತಂದಿದ್ದು ಅಂತ. ಇಲ್ಲಿ ನೋಡಿ, ಯಾವಾಗ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದು ಅಂತ ಇಲ್ಲಿ ಡೇಟು ಬರ್ದಿದ್ದೀನಿ. ಅಯ್ಯೋ, ಒಂದನೇ ಒಂದನೇ ಹನ್ನೆರಡನೇ ತಾರೀಕು ಒಂದನೇ ತಿಂಗಳು ಅಂದರೆ January January February March April May June July, ಏಳು ತಿಂಗಳು ಅಷ್ಟೇ ಫ್ರೆಂಡ್ಸ್. ಜನವರಿನಲ್ಲಿ ತಂದಿರೋದು ಇದು. ಇಲ್ಲಿ ಡೇಟ್ ಕೂಡ ಬರೆದು ಬಿಟ್ಟಿದ್ದೀನಿ ನೋಡಿ, ಡೇಟು ಬರ್ದಿದ್ದೀನಿ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಬರೆದ್ಬಿಟ್ಟು ನಾನು ಸೈನ್ ಬೇರೆ ಹಾಕಿದ್ದೀನಿ ಇಲ್ಲಿ. ಆವಾಗ ಏಳು ತಿಂಗಳು ಅಷ್ಟೇ ಆಗಿರೋದು. ಏಳು ತಿಂಗಳಿಗೆ ಇಷ್ಟು ದುಡ್ಡು ಅಂದರೆ ಇನ್ನು ಮೂರು ತಿಂಗಳು ಇದ್ದಿದ್ರೆ ಇನ್ನೂ ಜಾಸ್ತಿ ಆಗ್ಬಿಡ್ತಾ ಇತ್ತು. ಓಕೆನಾ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ನನ್ನ ಉಂಡಿನಲ್ಲಿ ಇಷ್ಟೊಂದು ದುಡ್ಡಿಟ್ಟಿದ್ದೀನಿ. ಇವಾಗ ಈ ದುಡ್ಡಿಗೆ ಭರ್ಜರಿಯಾಗಿ ಹಬ್ಬ ಮಾಡ್ಬಿಡೋಣ, ಇಲ್ಲ ಏನಾದರೂ ಬೇರೆ ತಗೊಂಡು ಬರೋದಾ ಗೊತ್ತಿಲ್ಲ. ಇದರಲ್ಲಿ ಏನು ತರ್ತೀನೋ ಹಂಗೂನು ಫ್ರೆಂಡ್ಸ್, ಇನ್ನೂ ಇದರಲ್ಲಿ ಇನ್ನೂ ಐನೂರು ರೂಪಾಯಿ ಇರಬೇಕಾಯ್ತು. ಮೊನ್ನೆ ಇಲ್ಲಿಂದ ತೆಗೆದ್ಬಿಟ್ಟೆ, ಐನೂರು ರೂಪಾಯಿ ತಗೊಂಡ್ಬಿಟ್ಟೆ. ಏನಕ್ಕೋ ತುಂಬ ಎಮರ್ಜೆನ್ಸಿ ಬೇಕಾಗಿತ್ತು, ಅದಕ್ಕೆ ಏನು ಮಾಡಿದೆ, ಅದರಿಂದ ಐನೂರು ರೂಪಾಯಿ ತಗೊಂಡ್ಬಿಟ್ಟೆ. ಆವಾಗ ಅದೂ ಸೇರಿಸಿದ್ರೆ ಹದಿನಾರು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಆ ಐನೂರು ರೂಪಾಯಿ ತೆಗಿಲಿಲ್ಲ ಅಂದಿದ್ರೆ ಹದಿನಾರು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಇರ್ತಾಯಿತ್ತು. ಆ ಥರ ಆಯಿತು ಫ್ರೆಂಡ್ಸ್. ಇದೇ ಥರನೇ ಇದರಲ್ಲೇ ತೆಗ್ದಿದ್ದೀನಿ. ಇನ್ನು ಕೀ ಆದರೆ ಇನ್ನೂ ಆರಾಮಾಗಿ ತೆಗೆದು ತೆಗೆದು ತಗೊತಾ ಇರ್ಬೋದು. ಆ ಥರನೇ ನಾನು ಯಾವಾಗ ಮಾಡಿದ್ದು. ಬೀಗ ಹಾಕೋದು ಒಂದು ತಗೊಂಡು ಬಂದಿದ್ದೆ, ಉಂಡಿ ಅದರಲ್ಲಿ ಹಾಕೋದು ಮೇಲಿಂದ. ಕೀ ಹೆಂಗೂ ನನ್ನ ಹತ್ರನೇ ಇರುತ್ತಲ್ಲ, ಕೀ ತೆಗಿಯೋದು ತಗೊಳ್ಳೋದು, ಆ ಥರ ಮಾಡ್ತಾಯಿದ್ದೆ. ಅದಕ್ಕೆ ಅದಕ್ಕೇನೆ ಇದನ್ನು ತಗೊಂಬಂದೆ, ಇದರಲ್ಲಿ ಎಲ್ಲಿಂದನೂ ತೆಗಿಯೋಕ್ಕಾಗಲ್ಲ ಅಂತ. ಹಂಗೂ ನೋಡಿ ಐನೂರು ರೂಪಾಯಿ ಇದರಿಂದನೇ ತಗೊಂಡಿದ್ದೀನಿ ಎಮರ್ಜೆನ್ಸಿಗೆ ಅಂತ. ಇವಾಗ ಇದು ಹೋಯ್ತು. ಈಗ ಮತ್ತೆ ಹಬ್ಬ ಆದಮೇಲೆ ತಿರ್ಗಾ ಒಂದು ಉಂಡಿ ತಂದು ಇಡಬೇಕು. ನಮ್ಮ ಯಜಮಾನ್ರಿಗೆ ಹೇಳ್ದೆ ಉಂಡಿ ತೆಗಿತಿ ತೆಗಿತೀನಿ ಅಂತ. ಅವ್ರು ಬೇಡ ಬೇಡ ತೆಗಿಬೇಡ, ಏನಕ್ಕೆ ಇವಾಗ ಎಮರ್ಜೆನ್ಸಿ ಕಾಸೇನು ಇವಾಗ ಬೇಡವಲ್ಲ, ತೆಗಿಬೇಡ, ಇನ್ನೂ ಹಾಕು ಅದಕ್ಕೆ ಅಂತ ಹೇಳ್ತಾಯಿದ್ರು. ಆದರೆ ನನಗೇನೆ ವರಲಕ್ಷ್ಮಿ ಹಬ್ಬಕ್ಕೆ ತೆಗಿಬೇಕು ಅಂತ ಇಕ್ಕಿದ್ನಲ್ಲ, ಅದಕ್ಕೇನೆ ತೆಗೆದೇ ಬಿಟ್ಟೆ. ನಮ್ಮ ಯಜಮಾನ್ರಿಲ್ಲ, ಅವರು ಆಚೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಎಷ್ಟಿದೆ ಅಂತ ನೋಡ್ಬಿಡ್ಬೇಕು ಅಂತ ಕ್ಯೂರಿಯಾಸಿಟಿನಲ್ಲಿ ನೋಡ್ಬಿಟ್ಟಿದ್ದೀನಿ. ಆದರೆ ಇದು ಎಷ್ಟು ಚೆನ್ನಾಗಿತ್ತಲ್ಲ ಫ್ರೆಂಡ್ಸ್, ಪಿಂಕ್ ಕಲರ್ ನನ್ನ ಫೇವ್ರೆಟ್ ಕಲರ್. ಇದೇ ಥರ ಕಲರೇ ತರಬೇಕು ಇವಾಗ. ಇದನ್ನು ನಾನು ಬಿಸಾಕಲ್ಲ ಇವಾಗ, ಇದನ್ನು ಹೆಂಗೆಂಗೋ ಸೊಟ್ಟ ಸೊಟ್ಟ ಕಟ್ ಮಾಡಿದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಏನಾದರೂ ನಂದು ಲಿಪ್ಸ್ಟಿಕ್ ಎಲ್ಲ ಇದೆ, ಅದನ್ನು ಹಾಕೋಕ್ಕೆ ಯೂಸ್ ಮಾಡ್ತೀನಿ. ಅದು ಚೆನ್ನಾಗಿದೆ. ನೀವು ಈ ಥರ ಉಂಡಿ ಇಟ್ಟು ತೆಗ್ದಿದ್ದೀರಾ, ಎಷ್ಟು ದುಡ್ಡಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಇಷ್ಟು ದುಡ್ಡು ಮಾಡಿದ್ದೀನಿ ಉಂಡಿನಲ್ಲಿ, ಏಳು ತಿಂಗಳಿಗೆ ಏಳು ತಿಂಗಳು ಹಾಂ ಏಳು ತಿಂಗಳಿಗೆ. ಈ ಥರ ಡೇಟ್ ಬರೆದ್ಬಿಟ್ರೆ ನಾವು ಎಷ್ಟು ದಿವಸದಿಂದ ಹಾಕಿದ್ದೀವಿ ಅಂತ ಗೊತ್ತಾಗುತ್ತೆ. ಹನ್ನೆರಡನೇ ತಾರೀಕು ಒಂದನೇ ತಿಂಗಳು ಇಪ್ಪತ್ತೈದು, ಆವಾಗ ನಾನು ತಂದು ಹಾಕಿರೋದು. ನಿದ್ದೆ ಬತ್ತೈತೆ ಫ್ರೆಂಡ್ಸ್. ಈ ವಿಡಿಯೋ ಮಾಡೋಕ್ಕೆ ಅಂತಲೇ ಇಷ್ಟೊತ್ತು ಎದ್ದಿದ್ದೆ. ಹಂಗೂ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲ್ಕೊಂಡ್ಬಿಟ್ಟು ಸರಿ ಇದೊಂದು ವಿಡಿಯೋ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ನಂಗೆ ನಿದ್ದೆ ಬತ್ತೈತೆ. ನನ್ನ ಮಗಳು ಸಖತ್ತಾಗಿರೋ ಏನು ಹೇಳ್ದು ಪನ್ನೀರ್ ಬಿರಿಯಾನಿ ಮಾಡಿದ್ದು ಸೂಪರಾಗಿತ್ತು. ಪಲಾವ್ ಅಂತ ಹೇಳಿದ್ಲು, ಆದರೆ ಅದು ಸೇಮ್ ಬಿರಿಯಾನಿ ಥರನೇ ಇತ್ತು, ಸಖತ್ತಾಗಿತ್ತು. ತಿಂದ್ಬಿಟ್ಟು ಸಖತ್ ನಿದ್ದೆ ಬತ್ತೈತೆ. ಇವಾಗ ಇದು ವಿಡಿಯೋ ಮಾಡಿದ್ದಾಯಿತು. ನೋಡೋಣ ಇವ ನಮ್ಮ ಯಜಮಾನ್ರು ಬಂದಮೇಲೆ ಎಷ್ಟು ದುಡ್ಡೈತೆ ಅಂತ ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಏನು ಮಾಡೋದು, ಅದು ಖರ್ಚು ಮಾಡೋದಾ ಬೇಡವಾ ಅಂತ ಆಮೇಲೆ ಡಿಸೈಡ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹಿಂದಿನ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬಾಯ್.